ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೆಯು ಏನಗೆಯು ಎತ್ತಣಿಂದೆತ್ತ ಸಂಬಂಧವಯ್ಯ. ಹಾಯ್ ಹಲೋ, ಎಲ್ಲರೂ ಆರಾಮದೀರಿ ಅನ್ಕೊಂಡೇನಿ. ಹಂಗಾರೆ ಬರ್ರಿ, ಪುಂಡಿ ಸೊಪ್ಪಿನ ಪಲ್ಯ ಹೆಂಗೆ ಮಾಡೋದು ಅನ್ನೋದನ್ನು ನೋಡೋಣ್ರಿ. ಏನಿಲ್ರಿ, ಭಾಳ ಈಸಿ ಐತಿ. ಏನಿಲ್ಲಪ್ಪ, ಇದನ್ನ ಪುಂಡಿ ಸೊಪ್ಪನ್ನು ಸೊಪ್ಪು ತರಿಸಿ ತಕ್ಕೊಂಡು ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಇದಕ್ಕೆ ಸ್ವಲ್ಪ ಜೋಳದ ನುಚ್ಚು, ಶೇಂಗಾ ಮತ್ತು ಎರಡು ಮೆಣ್ಸಿನ್ಕಾಯಿ ಹಾಕಿ ಈ ಥರ ಏನು ಮಾಡೋದು, ಕುದಿಸ್ಕೋಬೇಕು ನಾವು. ಕುದಿಸ್ಕೊಂಡು ಒಂದು ನಾಲ್ಕೈದು ಸೀಟಿ ಆಗ್ಬೇಕು, ಮೆತ್ತಗೆ ಆಕೈತಿ. ಮೆತ್ತಗಾಗಿಂದ ಒಂದು ಸ್ವಲ್ಪ ಚಮಚದಲ್ಲೇ ಕೈ ಆಡಿಬಿಟ್ರೆ ಮಸ್ತ್ ಆಕೈತಿ. ಈಗ ನಾವು ಮತ್ತು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕುಟ್ಟಿದ್ದು ಜೀರಿಗೆ ಮತ್ತು ಜಜ್ಜಿದ್ದು ಬೆಳ್ಳುಳ್ಳಿ ಹಾಕ್ಕೊಳ್ಳೋದು. ಇವೆಲ್ಲ ಚಟ್ ಪಟ್ ಅಂದ್ಮ್ಯಾಗ ಅದೇನು ನಾವು ಕುದಿಸಿ ತಕ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊಳ್ಳೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಉಪ್ಪು ಹಾಕಿ ಅರಿಶಿನ ಹಾಕೋದು, ಹಾಕಿ ಕುದಿಯಾಕೆ ಬಿಟ್ಬಿಡೋದು. ಈ ಸೊಪ್ಪಿಗೆ ಭಾರತದ ತವರಿನ ಪುಂಡಿ ಅಂತ ಕರೀತಾರೆ. ಇದು ನಮ್ಮ ದೇಶದಾಗ ಅಷ್ಟೇ ಅಲ್ಲ, ರಷ್ಯಾ, ದಕ್ಷಿಣ ಆಫ್ರಿಕಾ, ಮಧ್ಯ ಮತ್ತು ಉತ್ತರ ಅಮೆಜಾನ್ ಒಳಗೆ ಇದನ್ನು ಸಾಗುವಳಿ ಮಾಡ್ತಾರೆ ರೀ. ನಮ್ಮ ಭಾರತಕ್ಕೆ ಬಂದ್ರೆ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಬಿಹಾರ ಇಲ್ಲೆಲ್ಲ ಏನು ಮಾಡ್ತಾರಂದ್ರೆ ಇದನ್ನು ಬೆಳಿತಾರೆ ರೀ. ನಮ್ಮ ಕರ್ನಾಟಕದೊಳಗೆ ಬೆಳಗಾವಿ, ಬಿಜಾಪುರ, ಧಾರವಾಡ, ಮೈಸೂರು ಒಳಗೆ ಜಾಸ್ತಿ ಈ ಸೊಪ್ಪಿನ ಪಲ್ಯ ಅದನ್ನು ಮಾಡ್ತಾರೆ. ಈ ಸೊಪ್ಪಿನಾಗ ಔಷಧಿ ಗುಣ ಐತಿ ಮತ್ತು ಈ ಎಲೆಯಿಂದ ಕಷಾಯ ಮಾಡ್ಕೊಂಡು ಕುಡಿತಾರೆ. ಇದರಿಂದ ಕೆಮ್ಮು ಕಮ್ಮಿ ಆಕೈತಂತ. ನೋಡ್ರಿ, ಇದ್ರ ಎಲೆ ಅಷ್ಟೇ ಅಲ್ಲ, ಇದ್ರದ್ದು ಹೂವು, ಬೀಜ ಇದ್ರಲಿಂತೂ ಸಹಿತ ಔಷಧಿ ಗುಣಗಳದಾವು. ಮತ್ತು ಇದ್ರ ನಾರನ್ನ ಹಗ್ಗ, ಗೋಣಿ ಚೀಲ ಹೀಗೆಲ್ಲ ತಟ್ಟು ಆ ಥರ ಮಾಡಿ ವಸ್ತುವನ್ನಾಗಿ ಯೂಸ್ ಮಾಡ್ಕೊತೀವಿ. ಮತ್ತು ಇದನ್ನು ಕಾಗದ ತಯಾರಿಕೆ ಒಳಗೂ ಬಳಸ್ತಾರಂತ ನೋಡ್ರಿ. ಇದ್ರಾಗ ಪುಂಡಿ ಪಲ್ಯ ಮಾಡ್ಬೋದು, ಪುಂಡಿ ಚಟ್ನಿ ಮಾಡ್ಬೋದು, ಪುಂಡಿ ಸಾಂಬಾರು ಮಾಡ್ಬೋದು, ಪುಂಡಿ ಉಪ್ಪಿನಕಾಯಿ ಮಾಡ್ಬೋದು, ಹೀಗೆಲ್ಲ ಭಾಳ ಮಾಡ್ತೀವಿ. ನಮ್ಮ ಕಡೆ ವಿಶೇಷವಾಗಿ ಗಣಪತಿಯ ಮೂರನೇ ದಿನಕ್ಕೆ ರೊಟ್ಟಿ, ಪುಂಡಿ ಸೊಪ್ಪಿನ ಪಲ್ಯ, ಕಾಳು ಪಲ್ಯ ಈ ಥರದ ನೈವೇದ್ಯವನ್ನು ಮಾಡ್ತೀವಿ. ಗಣಪ ನಿಮ್ಗೆಲ್ಲರಿಗೂ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಬೇಡ್ಕೊತಾನೆ. ಯಾರ್ಯಾರು ಈ ವಿಡಿಯೋ ನೋಡ ಅಂತೀರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.